ರೆಡಿನಾ? ರೆಡಿ. ಓಕೆ. ಹಾಯ್, ನಮಸ್ತೆ, good Modicare morning. So Mahantesh Gowali, Gulbarga. ಕಳೆದ ಒಂದು ವರ್ಷದಿಂದ ಇವರು ಸೊ ಎಲ್ಲ ಲಿಂಗ ಪೂಜಾರಿ ಅಂತಂತೇಳಿ ನಾವು ನಮ್ಮ ಹತ್ರ ಪ್ರಾಡಕ್ಟ್ಸ್ಗಳನ್ನು ಬಳಸ್ತಿದ್ರು. ತೊಗರಿಗೆ ತೊಗೊಂಡಾರ ಆ್ಯಂಡ್ ಒಂದಿಷ್ಟು ಬೇರೆ ಬೇರೆ ಬೆಳೆಗೆ ಯಾವಾಗೂ ತೊಗೊಂಡ್ರಿ.
ಹತ್ತಿ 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 ಹತ್ತಿ
ಹಾಂ, ಹತ್ತಿ ಪ್ರಾಡಕ್ಟ್ಸ್ ತೊಗೊಂಡು ಬಳಸ್ಲಾಗತ್ತಿದ್ರು. ಆಮೇಲೆ ಮೆಣಸಿನ್ಕಾಯಿ ಪ್ಲಾಟಿಗೂ ಅವರು ರೆಡಿ ಮಾಡ್ಕೋತೀನಿ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ರು. ಬಂದಾಗ ಕೆಲವೊಂದಿಷ್ಟು ಸರ್ತಿ ಕಮ್ಯುನಿಕೇಷನ್ಸ್ ವೇರಿಯೇಷನ್ ಆಯಿತು. ಅವರು ಮರೆಯಪ್ಪ ನಿಮ್ಗೇನತ್ತಾರ ಕಾಕಾ, ಇವ್ರ ಕಾಕಾ ಅಂತೂ ಓಡ್ಸಾಡ್ಸ್ಯಾರ ನನಗೆ, ಬನ್ನಿನ ಮೇಲೆ ನಿಂತಿಕೆ ಓಡ್ಸಾಡ್ಸ್ಯಾರ ನನಗೆ.
ನಮ್ಮ ಮರಿಯಪ್ಪ ಬಾಬಾರಿ ಕಾಕಾರಿ ನಮ್ಮ ಬಾಬಾ.
ಏನ ಏ ನಮ್ಮ ಪಡ ಫೇಲ್ ಆಗ್ಯದ ಅಂತೇಳಿ ಫೋನ್ ಮಾಡಿ ಕರ್ಸಿದ್ರು. ಬಟ್ ಇವತ್ತಿನ ದಿನ
ಅದನ್ನ ಇಲ್ಲೇ ಅದ್ರಿ, ಇಲ್ಲೇ ಅದ್ರಿ ಸರ್. ಅದನ್ನ ಹತ್ತಿನ ಇಲ್ಲಿ ಮಗಲಿಕ್ಕೆ ಅವ್ರ.
ಇವತ್ತಿನ ದಿನ ಭಾಳಷ್ಟು ಖುಷಿ ಅನ್ಸ್ಲಾಗತ್ತದ. ನೋಡ್ಬೋದು ಮೆಣಸಿನ್ಕಾಯಿ ಪ್ಲಾಟ್ ಸೊ ಭಾಳಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಹಣ್ಣು ಮೆಣಸಿನ್ಕಾಯಿನೂ ಅದ ಆ್ಯಂಡ್ ಹಸಿ ಮೆಣಸಿನ್ಕಾಯಿನೂ ಅದ, ಎರಡೂ ಅದಾವ ಪ್ಲಾ ಪ್ಲಾಟ್ನಾಗ. ಪ್ರೆಸೆಂಟ್ ಸಿಚುವೇಶನ್ನಾಗ ಅವರು ಅವ್ರು ಅದಾರ, ಎಲ್ಲ ಮೆಣಸಿನ್ಕಾಯಿ ಬಿಡಿಸ್ಲಾಗತ್ತಾರ ಎಲ್ಲಷ್ಟು ಜನ. ಆ್ಯಂಡ್ ಅವ್ರ ತಾಯಿಯವ್ರನ್ನೂ ಅದಾರ. ಸೊ ಅದ್ರ ಬ ಒಪಿನಿಯನ್ ಅವ್ರು ಮಾಡಿದಂಥದ್ದು ಒಪಿನಿಯನ್ ಏನದ ಏನಿಲ್ಲ ಸತ್ಯತೆಯನ್ನು ಅವ್ರ ಹತ್ರ ನಾವು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ನನಗೆ ನಿಮಗೆ ಭೇಟಿಯಾಗಿ ಸರಿಸುಮಾರು ಒಂದು ವರ್ಷ.
ಹಾಂ ಹಾಂ ಗೊತ್ತಾಯ್ತು.
ಸೊ ನೀವು ಫಸ್ಟ್ ನನ್ನ ಹತ್ರ ಪ್ರಾಡಕ್ಟ್ಸ್ ಎದಕ್ಕೆ ತೊಗೊಂಡಿದ್ರಿ? ನನಗೆ ನೆನಪಿಲ್ಲ.
ನಮ್ಮ ಮೊದಲು ತೊಗೊಂಡಿದ್ದು ತೊಗರಿಗೆ ಹತ್ತಿ ತೊಗೊಂಡಿದ್ರಿ.
ತೊಗರಿ ತೊಗೊಂಡ್ರಿ, ಹತ್ತಿ ತೊಗೊಂಡ್ರಿ, ಅವು ಬಳಸಿದ್ರಿ ಅದಕ್ಕೆ
ಅವು ಅದಕ್ಕೆ ಸ್ವಲ್ಪ ಒಂದು ಸಲ ಹೊಡೆದು ಆಮೇಲೆ ಇದಕ್ಕೆ ಹೊಡೆದಿವ್ರಿ ನಾವು.
ಇದಕ್ಕೆ ಬೆನ್ನತ್ತೀರಿ.
ಹಾಂ, ಇದಕ್ಕೆ ರೀ.
ಸೊ ಅವು ತೊಗರಿಗಳದ್ದು ಹೆಂಗವ ರೀ?
ಅವು ತೊಗರಿ ಚಲೋ ಆಗ್ಯಾವ ರೀ.
ನಿಮ್ಮ ಕಾಕೋರ್ದು ಹೆಂಗೆ ಆಗ್ಯದ?
ಹೌದು, ಮಸ್ತ್ ಆಗ್ಯಾವ ರೀ.
ಶೇಂಗಾ ಶೇಂಗಾನು ಚಲೋ ಆಗ್ಯದ.
ಶೇಂಗಾನು ಚಲೋ ಆಗ್ಯಾವ ರೀ.
ನಿಂಬೆ ಗಿಡಕ್ಕೆ
ನಿಂಬೆ ಗಿಡಕ್ಕೂ ಹೊಡೆದೇವ್ರಿ ನೋಡಿ, ನಿಂಬೆ ಗಿಡನೂ ಮನೆ ಹೊಡೆದೇವ್ರಿ.
ಒಟ್ಟು ಎಲ್ಲದಕ್ಕೂ ಒಟ್ಟು ಬಳಸ್ಲಾಗತ್ತೀರಿ.
ಹಾಂ, ಯೂಸ್ ಮಾಡಿದೇವೆ. ಹಾಂ ರೀ.
ಈ ಮೆಣಸಿನ್ಕಾಯಿಗೆ ಬಳಸ್ಬೇಕಂತೇಳಿ ಹೆಂಗೆ ಅನ್ನಿಸ್ತು ನಿಮಗೆ?
ಮೆಣಸಿನ್ಕಾಯಿಗೆ ರೀ ನಾವು ಒಂದು ಸಲ ನೋಡಿದ್ರಿ ನಿಮ್ಮದು ಯೂಟ್ಯೂಬ್ನಾಗ ರೀ.
ಹಾಂ ಹಾಂ ಹಾಂ
ನೋಡಿದಾಗ ನನಗೆ ಸುಮ್ಮನೆ ಇದೇನು ಅಂದಿದ್ರ ನಾ ನಾನು ಆಮೇಲೆ ಅನ್ನಿಸ್ತು ಮೋದಿಕರ್ದು ಚಲೋ ಅದ, ರಿಸಲ್ಟ್ ಚಲೋ ಅದ ಅನ್ನೋದು ಹಂಗೆ ಅನಿಸ್ತು ರೀ.
ಹಾಂ
ನಾನು ಹೊಡೆದು ನೋಡ್ಬೇಕಪ್ಪ ಅಂತಂದ್ರೆ ನೀವು ಕೊಟ್ಟಿದ್ರಿ ಆಳಿಗೆ ಹೊಡೆದ್ರಿ, ಆಮೇಲೆ ಜರ ಚಂದ ಅನಿಸ್ತು ರೀ ನನಗೆ.
ಹಾಂ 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 ಎಷ್ಟು ಡೋಸ್ ಮಾಡಿರಿ ಈಗ?
ಹಿಂಗೆ ಹೊಡ್ಕೊತ ಇದಕ್ಕೆ ಮೂರು ಮಾಡೀನಿ ರೀ.
ಎಷ್ಟು ಎಕರೆ ಅದ್ರಿ ಅದು ಮೆಣಸಿನ ಪ್ಲಾಟ್?
ಇದು ಒಂದು ಎಕರೆ ಅದ ರೀ.
ಈ ಸುತ್ತ ಶಿವಾರದಾಗ ಈ ಥರ ಯಾರ್ದ್ರ ಪ್ಲಾಟ್?
ಏ ಯಾರ್ದು ಇಲ್ಲ ರೀ.
ಯಾರ್ದು ಇಲ್ಲ.
ಹಾಂ ಹಾಂ.
ನಿಮ್ಮ ಸಂಗಟ ಹಚ್ಚದವ್ರನ್ನೂ ಹರಲ್ಲ ಯಾರ್ರೀ?
ನಾನು ಮುಂದಾದ್ರೆ ನನ್ಕ ಮುಂದೆ ಹಚ್ಚದವ್ರು ಯಾರು ರೀ?
ಏ
ನಮ್ಮನೆ ಹಿಂಗಟವ್ರಿ, ಹಿಂಗಟಿದ್ದಿದ್ ಪಲಾಟೆ ಮನೆಯಲ್ಲಾಗ್ಯದ್ರಿ ಇದು ರೀ.
ಸಂಕಟ ಇದ್ದಿದ್ದು ಪ್ಲಾಟ್ ಅದ.
ಹಾಂ, ಅವರೇ ಬಂದು ನನ್ನ ಮೇಲೆ ನೋಡಿಗ್ಯಾರ.
ಹಿಂಗ್ ಮುಂಗಟವ್ರಿ.
ಹಾಂ, ಏನು ಮಾಡಿರಿ, ಹ್ಯಾಂಗೆ ಮೇಂಟೆನೆನ್ಸ್ ಮಾಡಿರಿ?
ಹಾಂ, ಹ್ಯಾಂಗೆ ಮಾಡಿರಿ ಅಂದ್ರೆ
ಟೋಟಲ್ ಖರ್ಚು ಎಷ್ಟು ಬಂದದ ರೀ?
ಇದಕ್ಕೊಂದು ಐವತ್ತು ಅರವತ್ತು ಅರವತ್ತು ಎಪ್ಪತ್ತು ಬಂದರಿ,
ಅರವತ್ತೈದು ಸಾವಿರ ಬಂದದ್ರಿ.
ಅರವತ್ತೈದು ಸಾವಿರ.
ಎಪ್ಪತ್ತರ ತನಕ ಬಂದರಿ.
ಬಟ್ ನಮ್ಮ ಪ್ರಾಡಕ್ಟ್ಲಿಂದ ಎಷ್ಟು ಬಂದದ ನಿಮಗೆ ಖರ್ಚು?
ನಿಮ್ಮದು ಏಟ್ರಿ ಬೇಡ ಆದ್ರೆ ಒಂದು ಹದಿನೈದು ನೂರು ರೀ ಇಟ್ಟೆ ರೀ. ಅದ
ಸೊ ಗ್ರೋತ್ ಹೆಂಗದ ರೀ ಇದ್ರದ್ದು ಇಳುವರಿ ಗ್ರೋತ್?
ಏ ಚಲೋ ಅದ, ಚಲೋ ಅದ ರೀ. ಅಗದಿ ಗಿಡಕ್ಕೆ ತಾಕತ್ತು ಕೊಡ್ತದ ಒಂದು.
ಒಂದು ಗಿಡಕ್ಕೆ ಅಪ್ರಾಕ್ಸಿಮೇಟ್ ಬರೋ ಸಿಂಗಲ್ ಗಿಡ ಒಂದು ಗಿಡಕ್ಕೆ ಅಪ್ರಾಕ್ಸಿಮೇಟ್ ಎಷ್ಟು ಕೆ ಜಿ ಕಾಯಿ ಹಿಡ್ಕೊಳಕತ್ತದ?
ಹಾಂ, ಒಂದು ಗಿಡಕ್ಕೆ ರೀ, ಒಂದು ಗಿಡಕ್ಕೆ ಸುಮಾರು ಇಲ್ಲಾಂದ್ರೆ ಎರಡು ಕಿಲೋ ಅದ.
ಎರಡ್ ಎರಡು ಕೆ ಜಿ ಮೂರ್ ಮೂರ್ ಕೆ ಜಿ ಆತಾವ ನೋಡ್ರಿ.
ಮೂರು ಮೂರು ಕೆ ಜಿ.
ಹಾಂ, ಈ ಹಣ್ಣು ಕಾಯಿ ಹಣ್ಣು ಕಾಯಿನೇ ಅವ್ರಿ.
ಹಣ್ಣು ಅದು ಎಲ್ಲ ಹಿಡ್ದೆ ರೀ.
ಅಣ್ಣ ಹಸಿ ಹಿಡ್ಕೊಂಡು ಒಂದು ಮೂರು ಕೆ ಜಿ
ಸಾಕಷ್ಟು ಅದ್ರಿ ಈಗ ರೀ ಒಟ್ಟು ನೋಡ್ರಿ ಅವು ಬಿದ್ದದ್ರಿ ಅಲ್ಲಿ ಬೇಕಾದ್ರೆ ಕಾಯಿ ಒಜ್ಜಿ.
ಕಾಯಿ ವಜ್ ರೋಗಾರದ ಏನು ಬರಗೊಟ್ಟಿಲ್ಲ, ಬಂದಿದ್ದು ಕಂಟ್ರೋಲ್ ಮಾಡ್ಕೊಂಡಿರಿ.
ರೋಗಾರ ಇಲ್ಲ. ಹಾಂ, ಬಂದಿಲ್ರಿ.
ರೋಗಾರ ಆಲ್ಮೋಸ್ಟ್ ಬರ್ಲಿಕ್ಕಿಲ್ಲ ನಿಮ್ಮ ಪ್ಲಾಟಿಗೆ, ಬಂದಿಲ್ಲ.
ಕುರಿ ಗೊಬ್ಬರ ಅದು ಆದ್ರೆ ಹಿಂಗಾಗಿ ಭಾಳ ನಾವು ಇದು ಸರ್ಕಾರ ಗೊಬ್ಬರ ವಾಪರಸಿಲ್ಲ ರೀ.
ಹಾಂ, ಬರೀ ಮೇಂಟೆನೆನ್ಸ್ ಅಷ್ಟೇ.
ಹ್ಞೂ ಹಾಂ ಅಷ್ಟೇ. ಈ ಸಲ ಇಪ್ಪತ್ತೆಂಟು ಇಪ್ಪತ್ತೆಂಟು ಪೊಟ್ಯಾಷಿಯ, ಒಂದು ಎರಡು ಬೇವಿನ ಹಿಂಡಿ, ಒಂದು ಸ ಡಿ ಎ ಪಿ ಆಯ್ತು ಖಲಾಸ್.
ಹಾಂ ಹಾಂ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜನ್ರಿಗೆ ಚಲೋ ರೀ. ಇದ್ರ ಒಂದು ಹೊಡೆದ್ರೆ ನಾ ಅನ್ಕೊಂಡಿದ್ರಿ ಫಸ್ಟಿಗೆ ನಿನಮಿಗೆ ಮೂರು ಎಕರೆ ಮಾಡ್ಬೇಕಂತ ಮಾಡ್ಯಾರ.
ಈಗ ಮತ್ತೆ ನೆಕ್ಸ್ಟ್ ಪ್ಲ್ಯಾನ್ ಏನು ಹಾಕಿರಿ, ಮಾಡ್ಬೇಕಂತೀರೇನು ಹ್ಯಾಂಗ? ಏನದಾರಮ್ಮ ನಿಮ್ಮದು?
ಇಲ್ರಿ, ಮಾಡ್ಬೇಕತ್ತೇವ್ರಿ
ಹಾಂ,
ಇಲ್ರಿ
ಮಾಡ್ಬೇಕತ್ತೇವ್ರಿ.
ನಾ ಅಲ್ಲಿ ಬರ್ಬರ್ತೀನಿ, ಈ ಕಡೆ ಒಳಗೆ ಓಡೋತಿದ್ರಿ ಇವರು ಬರ್ಲಾಕತ್ತಾರೆ ಇವ್ರು, ಎಲ್ಲ ನನಗೆ ಮತ್ತೆ ಗಂಟು ಬೀಳ್ತಾರೇನಪ್ಪ.
ಜನರಿಗೆ ಇಲ್ಲ ಇಲ್ರಿ, ಅವಾಗ ಒಂದು ಸ್ವಲ್ಪ ದಂಧನ ಹಂಗಿದ್ರಿ ಸರ, ನೀವು ಹೇಳಕ್ಕೆ ಇಲ್ರಿ
ಅಲ್ಲ ದಂಧ ಇರಲ್ಲ, ನಾ ಮಾತಿಗೆ ಎಲ್ಲಗತ್ತೀನಿ ಅವ್ರಿಗೆ ಮಜಾಕಿಗೆ. ಅವರೇ ಒಟ್ಟ ನನ್ನ ಕಣ್ಣಿಗೆ ಬೀಳ್ತಿದ್ದಿಲ್ಲ ಅವರು.
ಇಲ್ರಿ ಇದ್ರಿ. ಹಾಂ, ಇದು ಚಲೋ ಆಗ್ಯದ,
ಚಲೋ ಆದ್ರೆ ಸಾಕ್ರಿ, ಒಟ್ಟು ಬೆಳೆಗಳು ಮಾಡಿದಕ್ಕೂ ಫಲ ಸಿಗ್ಬೇಕು ಅಷ್ಟೇ.
ಚಲೋ ಆಗ್ಯದ.
ಈಗ ಕೆಲವೊಂದಿಷ್ಟು ಮಂದಿಗೆ ನಾವು
ಇಲ್ರಿ, ಅದು ಇಂಥ ವಾತಾವರಣದಾಗ ಅಂದ್ರೆ ನಮ್ಗೆ ಭಾರಿ ಭಾರಿ ಆಗ್ಯದ್ರಿ ಇದು. ಇಂಥ ವಾತಾವರಣದಾಗ ನಾನು ನೋಡಿರಿ ರಗಡ್ ಫಡಗಳು ನನಗೆ ಒಯ್ದಾರ ರೀ.
ಹ್ಞೂ ಹಾಂ ಹಾಂ
ಏನು ಹೊಡಿದಿ ಯಾವ್ದಿಲ್ಲ ಏನು ಸುದ್ದಿ ಹಿಂಗೆ ಹಿಂಗಪ್ಪ ನಾ ಹಿಂಗೆ ಹೊಡೆದೀನಿ, ನೀವು ಹೊಡ್ರಿ ನಾನು ಆಗಿಲ್ಲ, ನಾನು ರಗಡ್ ಖಾತಾ ಹಾಕಿನಿ, ಇಪ್ಪತ್ತು ಹಾಕಿಲ್ಲ ಮೂವತ್ತು ಹಾಕಿಲ್ಲ, ನಿನ್ನಂಗೆ ಆಗಿಲ್ಲ ಅಂತಂದಾರೆ.
ಅಲ್ಲ ಹಾಕ್ತಾರ, ಬಟ್ ಅದು ಯಾವ ಟೈಮಿಗೆ ಹಾಕ್ಬೇಕನ್ನೋದು ಗೊತ್ತಿಲ್ಲ.
ಅದು ಹಂಗೆ ಹಾಕಿದ್ರು ಹಾಂ ಅದು ಒಂದು ಸ್ಟೆಪ್ ಇರ್ತದೆ ರೀ ಆದ್ರೆ.
ಪ್ರಾಬ್ಲಮ್ ಎಲ್ಲಿ ಕ್ರಿಯೇಟ್ ಆಗ್ಲಕತ್ತದ್ರಿ. ಈಗ ಅಗಿ ಹಚ್ಚಿರ್ತೀರಿ, ಹಚ್ಚನ ನಾವು ಎರಡೆರಡು ಚೀಲ ನಾಲ್ಕು ನಾಲ್ಕು ಚೀಲ ಖಾತಾನೆ ಹೊಡ್ಕೋತಂದ್ರೆ ಬೆಳೆ ಎದಕ್ಕೆ ಬರ್ತದ?
ಹಾಂ ರೀ.
ಅದು ಮೊದಲೇ ಭೂಮಿ ಕಾವೇರಿ ಇರ್ತದ.
ಇಲ್ರಿ ಅವು ಹಾಂ ರೀ,
ಹಾಂ, ಅದಕ್ಕೆ ನೀರು ಸರಿಯಾದ ರೀತಿಯಲ್ಲಿ ಟೈಮ್ ಟು ಟೈಮ್ ನೀರು ಕಟ್ಟಬೇಕು, ಯಾವ ಟೈಮಿಗೆ ಏನು ಕೊಡಬೇಕು ಅದ್ರದ್ದೇ ಆದಂಥ ಒಂದು ಲಿಮಿಟ್ ಲಿಮಿಟೇಷನ್ ಅಂತ ಹೇಳದ.
ಹೌದು ಹೌದು. ಹಾಂ, ಲಿಮಿಟಿನಾಗ
ಆ ಪ್ರೊಸೀಜರ್ ಕರೆಕ್ಟ್ ಮಾಡಿದ್ರೆ ಮಾತ್ರ ಈ ರೀತಿ ಪ್ಲಾಂಟ್ ಬರೋಕ್ಕೆ ಸಾಧ್ಯ.
ಅದು ಎಲ್ಲ ಬಿಟ್ಕೆ
ಈ ವರ್ಷ ಐದ್ ಎಕರೆ ಪೂರಾ ಡ್ರಿಪ್ ಮಾಡಿದಾವ ನೋಡ್ರಿ, ಮಾಡ್ಸಿದವ್ರಿ.
ಮುಂದಿನ ಮುಂದಿನ ಸಲ ಒಂದು ಮೂರು ಎಕರೆ ಮಾಡ್ಬೇಕನ್ನೋದ ರೀ, ಏನಿಲ್ಲ ರೀ.
ಚಲೋ ಆಗ್ಯಾವ್ರಿ ಹೇಳ್ಯಾರ್ರಿ.
ಇದಕ್ಕೆ ಬಿಟ್ಟು
ಮಾಡ್ರಿ, ಯಾವುದೇ ಮಾಡ್ರಿ, ಮಾಡಿಸ್ಕೊಡಕ್ಕೆ ರೆಡಿ ಇದೀವಿ, ಬಟ್ ಕರೆಕ್ಟ್ ಮಾಡ್ರಿ ಅನ್ನೋದು ನಾವು ಪ್ರೊಸೀಜರ್ ಹಿಡಿದು ಹೋರಿ.
ಹಾಂ
ನೀವು ಪ್ರೊಸೀಜರ್ ಹಿಡಿದು ಹೋದ್ರೆ ಯಾರಿಗೆ ಏನೂ ತೊಂದರೆ ಇಲ್ಲ ಅಲ್ರಿ. ನೀವು ಲೆಕ್ಕ ಹಾಕ್ರಿ, ಅಪ್ರಾಕ್ಸಿಮೇಟ ನಿಮ್ದು ಬರೀ ಮ್ಯಾಗಿನ ರೋಗಾರ ಗೀಗಾರ ಎಲ್ಲ ಹಿಡ್ಕೊಂಡು ಒಂದು ಐವತ್ತು ಅರವತ್ತು ಸಾವಿರ ಹೋಗಲಕ್ಕ ಎಲ್ಲನೇ ಬತ್ತು ಉಳಿತದೆಟ್ರಿ.
ಎಲ್ಲ ಕೂಡ ಬಂದ ನೋಡ್ರಿ ಖಾತಾ ಗೀತಲ್ಲ. ಹಾಂ, ಎಲ್ಲ ನೋಡಿ
ಇದ್ರದ್ದು ಥೋಡೆ ಪ್ರಾಪರ್ಟಿ ಆಗ್ಯದ ಇದು.
ಈಗ ಆಯ್ತು ರೀ, ಈಗ ಹೋಯ್ತು ರೀ ಇವತ್ತಿಗೆ ಈಗ ಅದೆಲ್ಲ ಲಾಗಣ ಹೋಯ್ತು.
ಮತ್ತು
ಈಗ ಏನು ಹಣ್ಣು ಅದ ಈಗ ಉಳಿತು ನಮ್ಗೆ.
ಉಳಿ ಉಳಿದಿದ್ದು ನಿಮ್ಮದೇ ಅದಲ್ಲ, ಮಂಡ ಗಂಟೆ ಅದಲ್ಲ ಇದು ಒಟ್ಟು.
ಹಾಂ, ನಮ್ಮದು ಹಾಂ ಅದೇ ರೀ.
ಹಾಂ, ಆದಷ್ಟು ಒಳ್ಳೇದು ಪ್ರಯತ್ನ ಮಾಡಿರಿ, ಜನರಿಗೆ ಅವೇರ್ನೆಸ್ ಮಾಡಿರಿ ಅಷ್ಟೇ.
ಹಾಂ
ಜನರಿಗೆ ಒಳ್ಳೇದಾದ್ರೆ ಸಾಕು.
ಇಲ್ರಿ ಜನ್ರಿ ಜನ್ ಹಾಂ ಇಲ್ರಿ ಇಲ್ರಿ ಅದೇ ಹೇಳ್ತೀನಲ್ರಿ,
ಈಗ ನೋಡಿ, ನೀವು ನೀವು ರೈತರು ಖುಷಿಯಾಗಿರಿ, ಇಂಥವ್ರು ಹತ್ತು ಮಂದಿ ಖುಷಿ ಮಾಡಿಸ್ರಿ, ಅವ್ರ ಆಶೀರ್ವಾದನೇ ಬೇರೆ ಇರ್ತದ, ಅವ್ರ ಥೇರಿನೇ ಬೇರೆ ಇರ್ತದ.
ಅವ್ರೂ ಹೊಡಿಲಿ ಅಂತೇಳಿ ಒಂದು ಇದು ನಾನೇ ಒಂದು ಹೇಳ್ಕತ್ತೀನಲ್ರಿ, ಅವ್ರೂ ಹೊಡಿಲ್ರಿ ನಮ್ಮಂಗೆ ಮಾಡಲಿ.
ಇಲ್ಲ ಮಾಡ್ರಿ, ಒಳ್ಳೇದಾಗಲಿ ಆದಷ್ಟು ಅಷ್ಟೇ ನಾ ಹೇಳೋಕೆ ಸಾಧ್ಯ. ಇದನ್ನೆಲ್ಲ ಯಾರು ನೋಡಾಕತ್ತೀರಿ, ಸಮಸ್ತ ಕರ್ನಾಟಕದ ಜನತೆಗೆ ಹೇಳುವಂಥದ್ದು ಒಂದು ಸಾವಯವ ಕೃಷಿ ಸೊ ಸಾಕಷ್ಟು ಸವಲತ್ತನ್ನು ಒದಗಿಸ್ತದ. ಮೇಲಾಗಿ ನಮ್ಮ ಭೂಮಿಯನ್ನು ನಾವು ರೆಡಿ ಮಾಡ್ಕೊಳಕ್ಕೆ ಪ್ಲಸ್ ಪಾಯಿಂಟ್ ಅದ. ಯಾರೋ ಒಬ್ರು ಮಾಡ್ತಾರ ಅಂತ ಹೇಳಿ ಮಾಡುವಂಥದ್ದಲ್ಲ. ಈಗ ನೋಡ್ಬೋದು ರೈತರು, ಇದು ನೋಡ್ಬೋದು ಪ್ಲಾಟ್, ಗಿಡಗಳು ಬಾಯಿಗೆ ಮೆಣಸಿನ ಪಡಗಳು ನೀವು ತೋರಿಸ್ರಿ, ಒಂದಷ್ಟು ಪ್ಲಾಂಟ್ಸ್ಗಳು ತೋರಿಸ್ರಿ.
ಇಲ್ಲ ನೋಡಿ ತೋರ್ಸಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಇಲ್ಲ
ಗಿಡಗಳು ಭಾಳ ಹೋಗ್ಯಾವ. ಇದು ಇದು ಎಲ್ಲಿ ಅದ ನೋಡ್ರಿ ಗಿಡ, ಇಲ್ಲಿ ನೋಡ್ಬೋದು ಗಿಡ ಎಲ್ಲದ. ಇದು ಈಗ ಪೂರಾ ಚಂಡೆ ಹಿಡ್ಕೊಂಡು ಪೂರಾ ನೋಡೋದಾಗಲ್ಲ ಆಗ್ಯದ.
ಅಡ್ಡಿ ತಕ ಕಾಯಿ.
ಸೊ ಇದು ಏನಾಗ್ತದ ಅಂತಪ್ಪ ಅಂದ್ರೆ ರೈತರಿಗೆ ಒಂದು ನಾಲ್ಕು ದುಡ್ಡು ಉಳಿಬೇಕ್ರಿ, ನಾಲ್ಕು ದುಡ್ಡು ಖರ್ಚು ಮಾಡುವಂಥದ್ದಲ್ಲ. ಯಾರೇ ಇರಲಿ, ಇವತ್ತು ಸಾವಯವ ಮಾಡೋರು ಇರಲಿ, ಕೃತಕವಾಗಿ ಮಾಡುವಂಥವ್ರು ಇರಲಿ, ಫರ್ಟಿಲೈಸರ್ ಯೂಸ್ ಮಾಡಿರಿ ಆಯಿತಾ. ನೀವು ಹೊಲ್ದಾಗ ಏನು ರೆಡಿ ಮಾಡ್ಕೋತೀರಿ, ಹೊಲ್ದಾಗ ರೆಡಿ ಮಾಡ್ಕೋರಿ, ಬೇಡ ಅನ್ನಲ್ಲ. ಪದ್ಧತಿ ಪ್ರಕಾರ ಅನುಸಾರವಾಗಿ ಮಾಡಿರಿ. ನೀವೇನು ಪ್ರಮೋಟ್ ಮಾಡ್ಬೇಕತ್ರಿ, ಇವತ್ತು ಗೊಬ್ಬರ ಏನು ಪ್ರಮೋಟ್ ಮಾಡ್ಬೇಕಲ್ಲಗತ್ರಿ, ಭೂಮಿಗೆ ಫೀಡ್ ಮಾಡ್ಬೇಕತ್ತೀರಿ, ಅದರದ್ದೇ ಆದಂಥ ಒಂದು ಟೈಮ್ ಲಿಮಿಟ್ಸ್ ಅಂತ ಹೇಳೋದ. ಸಾಕಷ್ಟು ಜನ ಎಕ್ಸ್ಪರ್ಟ್ಸ್ ರೈತರು ಅದಾರ, ಇಲ್ಲ ಅಂತಲ್ಲ. ಬಟ್ ಆಯಾ ಪದ್ಧತಿ ಆಯಾ ಟೈಮಿಂಗ್ ನೀವು ಕೊಟ್ರಲ್ಲ, ಸರಿಯಾದಂಥ ಇಳುವರಿ ಬರ್ತದೆ. ಜೊತೆಗೆ ನಿಮ್ಮ ಟೈಮ್ ಸೆನ್ಸ್ ಉಳಿತದಲ್ಲಿ, ಟೈಮ್ ಕಂಪ್ಲೀಟಾಗಿ ಉಳಿತದೆ ನಿಮಗೆ. ಸುಮ್ಮ ಮನಸ್ಸು ಬಂದಂಗೆ ಬಂದು ನಾನು ನೀರು ಬಿಡ್ತೀನಿ, ಮನಸ್ಸು ಬಂದಾಗ ನಾ ಬಂದು ಗೊಬ್ಬರ ಹೊಡಿತೀನಿ, ಮನಸ್ಸು ಬಂದಾಗ ನಾ ಮಾಡ್ತೀನಿ, ಸಾಧ್ಯನೇ ಇಲ್ಲ. ಉದಾಹರಣೆಗೆ ಎಕ್ಸಾಂಪಲ್ ಇಲ್ಲಿ ಅದ ನೋಡ್ರಿ ಪ್ಲಾಟ್.
ಹಾಂ ರೀ, ಇಲ್ಲ.
ಸರಿ ಸುಮಾರು ನೀವು ಇದು ಇದು ಪ್ಲಾಟ್ ಮೆಣಸಿನ ಪಡ ರೆಡಿ ಆದ್ಮೇಲೆ ನಾ ಎಷ್ಟು ಸರ್ತಿ ಬಂದು ವಿಸಿಟಿಂಗ್ ಕೊಟ್ಟೆ ನಿಮ್ಮಲ್ಲಿ?
ನೀವು ರಗಡ್ ಸಲ ಬಂದಿರಿ.
ಸುಮ್ಮ ಅಪ್ರಾಕ್ಸಿಮೇಟ್ ನಿಮ್ಮ ಲೆಕ್ಕದ ಪ್ರಕಾರ ಬರೀ ಮೆಣಸಿನ್ಕಾಯಿ ಪ್ಲಾಟಿಗೆ ನಾನು ಸ್ಟಾರ್ಟ್ ಆದ ಹಿಡಿದು ಏಳರಿಂದ ಎಂಟು ಸರ್ತಿ ವಿಸಿಟಿಂಗ್.
ಒಂದು ಏಳೆಂಟು ಸಲ ಬಂದಿರಿ. ಹೌದು ಹೌದು, ಎಂಟು ಸಲ ಬಂದಿರಿ. ಆದ್ರೆ ನಾ ಮತ್ತೆ ಎಲ್ಲದಕ್ಕೆ ಇದಕ್ಕೆ ಹೊಡೆದ ಬಳಿಕ ಮೊನ್ನೆ ಮತ್ತೆ ನೋಡಿ ಜೋಳಕ್ಕೂ ಹಚ್ಬಿಟ್ಟೆ ನೋಡಿ. ಜೋಳ ಬರೀ ಅಟ್ರಿ ಒಂದು ತಿಂಗಳದು ಇಲ್ಲ ನಾ ಜೋಳ.
ಜೋಳಕ್ಕೂ ಇದೇ ಹಚ್ಚಿ ಬಿತ್ತೀರಿ, ಬೀಜೋಪಚಾರ ಮಾಡಿರಿ, ಸೂಪರ್.
ಆಯ್ತು, ಹಾಂ ಈಗ.
ಸೊ ಇದೇ ನಾನು ಹೇಳೋಕ್ಕೆ ಸಾಧ್ಯ. ಸೊ ಯಾ ಯಾರೇ ಇರಲಿ ಸರ್, ರೈತರ ಆದಂದ್ರೆ ಎಲ್ಲರೂ ಬೇಕೇ ಸರ್. ದೇಶದ ಬೆನ್ನೆಲುಬು ಹೇಳೋದ್ರಲ್ಲ, ಕೆಲಸ ಮಾಡಿ ತೋರಿಸ್ಬೇಕು ಅಷ್ಟೇ. ಸೊ ವೆಲ್ ಎಜುಕೇಟೆಡ್ ಪರ್ಸನ್ಸ್ ಯಾರೇ ಇದ್ರಪ್ಪ ಅಂದ್ರೆ ಸ್ವಲ್ಪ ಸಾವಯವ ಕೃಷಿ ಬಗ್ಗೆದಾಗ ಸ್ವಲ್ಪ ಅನುಭವ ತೊಗೊಳ್ರಿ, ಅಥವಾ ನಿಮಗೆ ಗೊತ್ತಿದ್ದಿದ್ದನ್ನು ಜನರಿಗೆ ನೇರವಾಗಿ ಹೇಳ್ರಿ, ಸುಳ್ಳು ಹೇಳ್ಬೇಡ್ರಿ. ಏ ಇದು ಹಂಗೆ ಇದು ಹಿಂಗೆ ಇವ್ರ ಪಡ ನೋಡ ಆರ್ದು ಕಾಂಪಿಟೇಷನ್ ಮಾಡಬೇಡ್ರಿ. ನೀವು ಹೊಲ್ದಾಗ ಸ್ವಲ್ಪ ಇಳುವರಿ ಬರಲಿ, ಬಟ್ ಸದೃಢವಾಗಿ ಭೂಮಿಯನ್ನು ರೆಡಿ ಮಾಡ್ಕೊಳ್ರಿ. ಬೆಳೆ ರೆಡಿ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ಒಂದು ಸರ್ತಿ ಭೂಮಿ ನೀವು ರೆಡಿ ಮಾಡ್ಕೊಂಡ್ರಲ್ಲ, ನಿಮ್ಮ ನೀವು ಇರೋ ಮಟ್ಟ ಆ ಭೂಮಿ ನಿಮ್ಗೆ ಅನ್ನ ಆಗ್ತದೆ. ಸೊ ನಾವು ಬರೀ ಬೆಳೆ ಅಷ್ಟೇ ತೊಗೊಂಡಿವಪ್ಪ, ಭೂಮಿ ತಾಯಿ ಯಾವಾಗ ಕೈ ಕೊಡ್ತಾರೋ ಗೊತ್ತಾಗಲ್ಲ. ಸೊ ಆದಷ್ಟು ಸಾವಯವದ ಕಡೆ ಪ್ರಯತ್ನ ಮಾಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.